ಹಾಯ್, ಹಲೋ, ಎಲ್ಲ ನನ್ನ ಶಿಕ್ಷಕ ಬಾಂಧವರಿಗೆ ನಮಸ್ಕಾರಗಳು. MHRD UDISE PLUSನಲ್ಲಿ 2024 ಮತ್ತು 25ನೇ ಸಾಲಿನ ಮಕ್ಕಳನ್ನು 25-26ನೇ ಸಾಲಿಗೆ ಹೇಗೆ ಪ್ರಮೋಟ್ ಮಾಡುವುದು ಎಂದು ಈ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಕೊಡಿ. ಮೊಟ್ಟ ಮೊದಲಿಗೆ ನೀವು ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ, UDISE plus ಎಂದು ಟೈಪ್ ಮಾಡಿ. ಸರ್ಚ್ ಮಾಡಿದಾಗ ಅಲ್ಲಿ UDISE plus ಎಂದು ಮೊದಲನೇ ಲಿಂಕ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಬಿಡಿ. ಆಗ ಬಲಗಡೆಯಲ್ಲಿ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಎಂದು ಡಿಸ್ಪ್ಲೇ ಆಗುತ್ತದೆ. ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಸ್ಕ್ರಾಲ್ ಮಾಡಿ, "Select the state for login" ಇದೆ. ಅದರಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ನೋಡಿ, ಮತ್ತು ನೆಕ್ಸ್ಟ್ ಗೋ ಎಂದು ಇರೋದು ಸೆಲೆಕ್ಟ್ ಮಾಡಿ. ಹಾಗೆ ಸ್ವಲ್ಪ ಸ್ಕ್ರಾಲ್ ಮಾಡಿ, ಇಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಯೂಸರ್ ID, enter password ಅಂತ ಕೇಳುತ್ತೆ. ಅಲ್ಲಿ ನಿಮ್ಮ ಶಾಲೆಯ user ID, UDISE Plus user ID ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಿ. ಇಲ್ಲಿ ಆಲ್ರೆಡಿ ನಮ್ಮ ಸ್ಕೂಲ್ದಿದೆ, ನಾವು ಎಂಟ್ರ್ ಮಾಡೀವಿ. ನೆಕ್ಸ್ಟ್ ನೋಡಿ, ಕ್ಯಾಪ್ಚಾ ಇದೆ. ಕ್ಯಾಪ್ಚಾ ಏನದು, ಅದು ಕರೆಕ್ಟಾಗಿ ನೀಟಾಗಿ ಎಂಟ್ರ್ ಮಾಡಬೇಕು. ಇಲ್ಲಿ ನೋಡಿ, ನೆಕ್ಸ್ಟ್ ಲಾಗಿನ್ ಇದೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಮ್ಮ ಶಾಲೆಯ ಲಾಗಿನ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಕರೆಂಟ್ ಅಕಾಡೆಮಿಕ್ ಇಯರ್ 2025-26, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮ್ಮ ಶಾಲೆಯ ಪೂರ್ತಿ ಇನ್ಫಾರ್ಮೇಷನ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದನ್ನು ಕ್ಲೋಸ್ ಮಾಡಿ. ಇಲ್ಲಿ ನೋಡಿ, ನಮಗೆ ಇನ್ಫಾರ್ಮೇಷನ್ ಬೇಕಾದರೆ ಏನು ಮಾಡಬೇಕು ಅಂತಂತಂದ್ರೆ, ನಮ್ಮ ಶಾಲೆಯ ಡ್ಯಾಶ್ಬೋರ್ಡ್ ಎಲ್ಲ 0000000 ಎಂದು ಡಿಸ್ಪ್ಲೇ ಆಗುತ್ತೆ. ಹಾಗೆ ಮುಂದೆ ಬರೋದು, ಇಲ್ಲಿ ನಮ್ಮ ಶಾಲೆಯ ಡ್ಯಾಶ್ಬೋರ್ಡ್ ಇದೆ, ಸ್ಕೂಲ್ ಡೀಟೇಲ್ ಇದೆ. ಸ್ವಲ್ಪ ಸ್ಕ್ರಾಲ್ ಮಾಡಬೇಕು. ಸ್ಕ್ರಾಲ್ ಮಾಡಿದ ತಕ್ಷಣ ಸ್ಟೂಡೆಂಟ್ ಮೂವ್ಮೆಂಟ್ ಆ್ಯಂಡ್ ಪ್ರೋಗ್ರೆಷನ್ ಅಂತ ಇಲ್ಲಿ ಓಪನ್ ಆಗ್ತಾಯಿದೆ ಡಿಸ್ಪ್ಲೇ. ಇದರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಪ್ರೋಗ್ರೆಷನ್ ಆ್ಯಕ್ಟಿವಿಟಿ ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಇವಾಗ ಇಲ್ಲಿ ಏನು ಅಂತಂತಂದ್ರೆ ಪ್ರೋಗ್ರೆಷನ್ ಮಾಡ್ಯೂಲ್ ಅಂತಂತ ಓಪನ್ ಆಯ್ತು. ಈ ಓಪನ್ ಆದ ಅಲ್ಲಿ ಏನೇನಿದೆ ಅಂತಂದ್ರೆ, ಪ್ರೋಗ್ರೆಷನ್ ಯೂಸರ್ ಮ್ಯಾನ್ಯುವಲ್ ಅದ, ವ್ಯೂ ಸಮರಿ ಅದ, progression summary section wise, finalise progression ಅಂತದ. ಇಲ್ಲಿ ಏನು ಮಾಡ್ಬೇಕಂದ್ರೆ, ಪ್ರೋಗ್ರೆಷನ್ ಮಾಡ್ಯೂಲ್ ಇದ್ಮೇಲೆ ಗೋ ಅಂತ ಎತ್ತಿ, ಆ ಕೆಳಗಡೆ ಗೋ ಇದ್ಮೇಲೆ ಕ್ಲಿಕ್ ಮಾಡಿಬಿಡ್ಬೇಕು.
ಆಗ ಇಲ್ಲಿ ನೋಡಿ, ಇವಾಗ ಏನು ಮಾಡುತ್ತೆ ಅಂತಂದ್ರೆ 2024-25 to 25-26 ಅಂತಂದ್ರೆ ನಾವು ಯಾವ ರೀತಿ ಪ್ರಮೋಟ್ ಮಾಡಬೇಕು ಅಂತ ಇಲ್ಲಿ ಕ್ಲಾಸ್ ವೈಸ್ ಪ್ರಮೋಟ್ ಮಾಡೋದಿರೋದು. ಇಲ್ಲಿ ಫಸ್ಟ್ ಕ್ಲಾಸ್ ಯಾವ ಕ್ಲಾಸ್ ಇರುತ್ತೆ ಆ ಕ್ಲಾಸ್ ಏನು ಮಾಡಬೇಕು, ಸೆಲೆಕ್ಷನ್ ಮಾಡಬೇಕು. ಫಸ್ಟ್ ನೋಡಿ, ಫಸ್ಟ್ LKG, UKG 1 to 8 ಅಂತ. ಈಗ ನಮ್ದು ಯಾವುದು ಒಂದನೇ ಕ್ಲಾಸ್ ಇದೆ ಅಂತ ತಿಳ್ಕೊಳ್ಳಿ. ಇದು ಸೆಲೆಕ್ಟ್ ಮಾಡ್ಕೊಂಡು ಸೆಕ್ಷನ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಕ್ಷನ್ ಯಾವುದು, ಎ ಸೆಕ್ಷನ್ ಮಾಡ್ಕೊಂಡು ಮತ್ತೇನು ಮಾಡ್ಬೇಕಂತಂದ್ರೆ ಗೋ ಎಂದು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಗೋ ಎಂದು ಕ್ಲಿಕ್ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳದ್ದು ಏನಂತ ಇಲ್ಲಿ ಸ್ಟೂಡೆಂಟ್ ಬೇಸಿಕ್ ಡೀಟೇಲ್ ಓಪನ್ ಆಗಿರುತ್ತೆ. ಇಲ್ಲಿ ಏನಂತಂದ್ರೆ ಪ್ರೋಗ್ರೆಷನ್ ಸ್ಟೇಟಸ್ ಟೈಪ್ 2024-25. ಇಲ್ಲಿ ಪ್ರೋಗ್ರೆಷನ್ ಸ್ಟೇಟಸ್ ಇದ್ದಲ್ಲಿ ಏನು ಮಾಡ್ಕೊಳ್ಬೇಕಂತಂದ್ರೆ ಇಲ್ಲಿ ಸೆಲೆಕ್ಟ್ ಅಂತಿದ್ದಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ promoted by examination, not promoted, repeater, promoted without examination. ನಮಗೆ ಇದು ಒಳಗೆ ಯಾವ್ದು ಅನ್ವಯ ಆಗುತ್ತದ ಅದೇನು ಮಾಡ್ಕೋಬೇಕಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ನೆಕ್ಸ್ಟ್ ಸೆಕೆಂಡ್ ಒನ್ ಕೆಳಗಡೆ ಏನದ ಮಾರ್ಕ್ ಇನ್ ಪರ್ಸೆಂಟೇಜ್ ಅದ. ಈ ಮಾರ್ಕ್ ಇನ್ ಪರ್ಸೆಂಟೇಜ್ ಇದ್ದಲ್ಲಿ ಏನು ಮಾಡಬೇಕು, ಆ ಹುಡುಗ ಎಲ್ಲ ವಿಷಯದಲ್ಲಿ ಕೂಡಿ 100ಕ್ಕೆ ಎಷ್ಟು ಅಂಕಗಳು ಪಡೆದಿದ್ದಾನೆ, ಒಂದು ಎಷ್ಟು 70 ಅಂತ, 73, ಹೌದಾ. ಅವ್ನು ನೆಕ್ಸ್ಟ್ ಕೆಳಗಡೆ number of days of school attendant, ಇಲ್ಲ ಎಷ್ಟು ದಿವಸ ಅಟೆಂಡ್ ಆಗಿದ್ದಾನ, ಟೋಟಲ್ 239 ಇತ್ತು, ಅದರೊಳಗೆ ಎಷ್ಟು ಅಟೆಂಡ್ ಆಗಿದ್ದಾನ ಅದು ಇಲ್ಲೆಲ್ಲ ಎಂಟ್ರ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಸ್ಕೂಲಿಂಗ್ ಸ್ಟೇಟಸ್ ಅದ 2025-20. ಇಲ್ಲಿ ಏನು ಮಾಡ್ತೀರ ಅಂತಂದರೆ ಈ ರೀತಿ ಮಾಡಿದರೆ ಸ್ಟಡಿಂಗ್ ಇನ್ ಸೇಮ್ ಸ್ಕೂಲ್, ಅದೇ ಸ್ಕೂಲಲ್ಲಿ ಹುಡುಗ ಈಗ ಸ್ಟಡಿ ಮಾಡ್ತಾ ಇದ್ದಾರೆ, ಇದು ಓಕೆ ಮಾಡಬೇಕು. ಆ ಹುಡುಗ ಏನಾದರೂ TC ತೊಗೊಂಡು ಬೇರೆ ಸ್ಕೂಲಿಗೆ ಹೋಗಿದ್ದಾನ ಅಂತಂತಂದ್ರೆ left school with TC, without TC ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಹುಡುಗನ ನಮ್ಮ ಸ್ಕೂಲಲ್ಲಿ ಇವಾಗ ಸ್ಟಡಿಂಗ್ ಇನ್ ಸೇಮ್ ಸ್ಕೂಲ್ ಅಂತ ಐತಿ, ನಾವು ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಸ್ವಲ್ಪ ಸೈಡ್ ಸರಿಸ್ಬೇಕು. ಇಲ್ಲಿ ಅವ ಎಷ್ಟನೇ ಸ್ಕೂಲಿಗೆ ಪ್ರಮೋಟ್ ಆಗ್ತಾ ಇದ್ದಾನೆ ಅಂದ್ರೆ ಒಂದನೇದು ಎರಡನೇ ಸ್ಕೂಲಿಗೆ ಪ್ರಮೋಟ್ ಆಗ್ತಾ ಇದ್ದಾನೆ. ಇಲ್ಲಿ ಸೆಕ್ಷನ್ ಯಾವುದು ನೋಡ್ಕೊಳ್ಳಿ, ಎ ಸೆಕ್ಷನ್ ಅಂತ ಮಾಡ್ಕೊಳ್ಳಿ. ಎ ಸೆಕ್ಷನ್ ಮಾಡಿದ ತಕ್ಷಣ ಅಂತ ಸ್ಟೇಟಸ್ ಏನದ ಪೆಂಡಿಂಗ್ ಐತಿ ಇವಾಗ. ಇವಾಗ ನೋಡಿ, ಸ್ವಲ್ಪ ಈ ಕಡೆ ಸೈಡ್ ಸರ್ಸ್, ಇಲ್ಲಿ ಅಪ್ಡೇಟ್ ಕರೆಕ್ಷನ್ ಅದ. ಏನಾದರೂ ಹುಡುಗನ ಇನ್ನೂ ತಪ್ಪಾಗಿತ್ತು ಅಂತಂದ್ರೆ ನೀವು ಕರೆಕ್ಷನ್ ಮಾಡ್ಕೊಳ್ಬೋದು. ಇಲ್ಲ ಅಂತ ಎಲ್ಲ ಮುಗೀತು ಅಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಅದಕ್ಕೆ ಅಪ್ಡೇಟ್ ಅಂತ ಕೊಡ್ಬೇಕು. ಅಪ್ಡೇಟ್ ಅಂತ ಕೊಟ್ಟ ತಕ್ಷಣ ಏನಾಗುತ್ತೆ ಅಂತಂದ್ರೆ ಅದು ಆ ಹುಡುಗಂದೆಲ್ಲ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬಂದಿರ್ತದೆ. ಏನಂತಂದರೆ ಇಲ್ಲಿ ನೋಡಿ, student detail has been updated successfully ಎಂದು ಬರುತ್ತೆ. ಆಗ ಬಂದಾಗ ಏನಾಗುತ್ತೆ, ಆ ಹುಡುಗ ಏನಾಗಿರ್ತಾನೆ ಅಂತಂದ್ರೆ ಒಂದನೇ ತರಗತಿದು ಎರಡನೇ ತರಗತಿ ಪ್ರಮೋಟ್ ಆಗಿರ್ತದೆ. ಹಾಗೆ ಏನು ಮಾಡಬೇಕು, ಎಲ್ಲ ವಿದ್ಯಾರ್ಥಿಗಳದ್ದು ಇದೇ ರೀತಿಯಾಗಿ ನಾವು ಪ್ರಮೋಟ್ ಮಾಡಬೇಕಾಗುತ್ತೆ. ನನ್ನ ಚಾನಲನ್ನು ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದಗಳು.